ಹಾಯ್ ವೀವರ್ಸ್, ಎಲ್ಲರಿಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳು. ಹಾಗೆ ಸಂಕ್ರಮಣ ಅಂದರೆ ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಹೋಗುವುದು, ಅದಕ್ಕೆ ಸಂಕ್ರಮಣ ಅಂತ ಹೇಳೋದು. ಹಾಗಾಗಿ ಸಂಕ್ರಮಣ ಹಬ್ಬದ ವಿಶೇಷವನ್ನು ನಾನು ಇವಾಗ ನಿಮ್ಮ ರಾಶಿಯ ಮೂಲಕ ಹೇಳ್ಕೊಡ್ತಾ ಇದ್ದೀನಿ. ಮಕರ ಸಂಕ್ರಾಂತಿ ಹಬ್ಬದಂದು ನಿಮ್ಮ ರಾಶಿಗೆ ಅನುಗುಣವಾಗಿ ಮಂತ್ರಗಳನ್ನು ಹೇಳಿಕೊಂಡು ಈ ವಿಶೇಷ ದಾನಗಳನ್ನು ನೀಡಿದರೆ ನಿಮ್ಮ ಜೀವನದಲ್ಲಿ ವರ್ಷಾನುಪೂರ್ತಿ ದೈವಾನುಗ್ರಹ ನಿಮ್ಮ ಜೊತೆಗಿರುತ್ತದೆ. ನಿಮ್ಮ ಆರ್ಥಿಕ ಸಮಸ್ಯೆ ದೂರವಾಗಿ ಶ್ರೀಮಂತಿಕೆ ಬರುತ್ತದೆ. ಸಂಕ್ರಾಂತಿ ಹಬ್ಬದಂದು ರಾಶಿಗನುಗುಣವಾಗಿ ಮಾಡಬೇಕಾದ ಕೆಲಸಗಳು ಎಂದು ಈಗ ನೋಡೋಣ. ಒಂದೊಂದಾಗಿ ರಾಶಿಯ ಬಗ್ಗೆ ನಾನು ಹೇಳ್ಕೊಡ್ತೀನಿ. ನೋಡಿ ಕೆ ನೋಡಿ ಸ್ಕಿಪ್ ಮಾಡದೆ ನೋಡಿದರೆ ಎಲ್ಲ ರಾಶಿ ಬಗ್ಗೆಯೂ ಎಲ್ಲರಿಗೂ ಗೊತ್ತಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿನೈದು ತಾರೀಕಿನಂದು ಈ ಬಾರಿ ಮಕರ ಸಂಕ್ರಾಂತಿ ಹಬ್ಬ ಬಂದಿದೆ. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವ ಕ್ಷಣವನ್ನು ಮಕರ ಸಂಕ್ರಮಣ ಎಂದು ಕರೆಯುತ್ತೇವೆ. ಈ ಪುಣ್ಯ ದಿನವನ್ನು ಹಬ್ಬದ ರೂಪದಲ್ಲಿ ಆಚರಿಸಿ ದಾನಗಳನ್ನು ನೀಡಿ ಸೂರ್ಯನಿಗೆ ಭಗವಂತನನ್ನು ಸ್ಮರಿಸಿ ಆಯುಷ್ಯ ಗಟ್ಟಿಯಾಗುತ್ತಾ ಆರೋಗ್ಯ ವೃದ್ಧಿಯಾಗುತ್ತದೆ, ದೇವಾನುದೇವತೆಗಳ ಅನುಗ್ರಹ ಸಿಗುತ್ತದೆ. ಈಗ ಮೊದಲನೇ ರಾಶಿ ನೋಡೋಣ, ಮೇಷರಾಶಿ. ಮೇಷರಾಶಿಯವರು ಏನು ಮಾಡಬೇಕಂದ್ರೆ ಕೆಂಪು ಹೂಗಳನ್ನು ಅರಿಶಿಣ ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಈ ದಿನ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಎಳ್ಳು ಬೆಲ್ಲ ದಾನವಾಗಿ ನೀಡಬೇಕು. ಈ ದಿನ ಮೇಷರಾಶಿಯವರು ಓಂ ಸರ್ವಾಯ ನಮಃ ಎಂಬ ಮಂತ್ರವನ್ನು ಕನಿಷ್ಠ ಒಂದು ಜಪಮಾಲೆ ಪೂರ್ತಿಯಾಗುವ ತನಕ ಹೀಗೆ ಮಾಡಬೇಕು. ಏಳು ಜನ್ಮಗಳ ಪಾಪಗಳು ಕಳೆದು ಕಷ್ಟಗಳು ದೂರವಾಗುತ್ತವೆ. ಈಗ ಎರಡನೇ ರಾಶಿ ವೃಷಭ ರಾಶಿ. ಬಿಳಿ ಶ್ರೀಗಂಧ, ಹಾಲು, ಬಿಳಿ ಹೂವುಗಳು, ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಬೇಕು. ಓಂ ಜಗತ್ನಂದಾಯ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಇದರಿಂದ ಸೂರ್ಯನ ಅನುಗ್ರಹ ವರ್ಷಪೂರ್ತಿ ನಿಮ್ಮ ಜೊತೆಗಿರುತ್ತದೆ. ಈಗ ಮೂರನೇ ರಾಶಿ ಮಿಥುನ ರಾಶಿ. ನೀವು ಎಳ್ಳು, ಗರಿಕೆ ಮತ್ತು ಹೂಗಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಬೇಕು. ಹೆಸರುಬೇಳೆಯ ಖಿಚಡಿಯನ್ನು ದಾನವಾಗಿ ನೀಡಬೇಕು. ಇದು ನಿಮಗೆ ಸಂಪತ್ತನ್ನು ವೃದ್ಧಿ ಮಾಡುತ್ತದೆ. ಓಂ ಜರಾತ್ಕರಾಯ ನಮಃ ಎಂದು ಪಠಿಸಬೇಕು. ಇದರಿಂದ ನಿಮ್ಮ ಕಷ್ಟಗಳು ಪರಿಹಾರವಾಗುತ್ತವೆ. ಕಟಕ ರಾಶಿ. ನೀರಿನಲ್ಲಿ ಹಾಲು, ಅಕ್ಕಿ, ಎಳ್ಳು ಮಿಶ್ರಣ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಓಂ ಆತ್ಮರೂಪಿಣೇ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ನಿಮ್ಮ ಕೈಯಿಂದ ಕೊಬ್ಬರಿ ಮಿಠಾಯಿ ಮತ್ತು ಎಳ್ಳನ್ನು ದಾನವಾಗಿ ನೀಡಿದ್ದು ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಕೆಲಸ ಕಾರ್ಯದಲ್ಲಿ ಬರುವ ಅಡೆತಡೆಗಳು ನಿಲ್ಲುತ್ತವೆ. ಮತ್ತು ಸಿಂಹರಾಶಿಯವರು, ಈ ರಾಶಿಯವರು ನೀರಿನಲ್ಲಿ ಕೆಂಪು ಹೂವುಗಳನ್ನು, ಎಳ್ಳು ಹಾಗೂ ಕುಂಕುಮವನ್ನು ಬೆರೆಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಓಂ ಘೃಣ ಸೂರ್ಯಾಯ ನಮಃ ಎಂದು ಮಂತ್ರವನ್ನು ಪಠಿಸಬೇಕು. ಗೋಧಿ, ಬೆಲ್ಲ, ಎಳ್ಳನ್ನು ದಾನವಾಗಿ ನೀಡಬೇಕು. ಇದರಿಂದ ಸಂಪತ್ತು ತಾನಾಗಿಯೇ ಒಲಿದು ಬರುತ್ತದೆ. ಕನ್ಯಾ ರಾಶಿ. ನೀವು ನೀರಿನಲ್ಲಿ ಎಳ್ಳು, ಗರಿಕೆ ಮತ್ತು ವಿವಿಧ ಹೂವುಗಳನ್ನು ಬೆರೆಸಿ ಸೂರ್ಯದೇವರಿಗೆ ಅರ್ಘ್ಯ ಅರ್ಪಿಸಬೇಕು. ಓಂ ದೀಪ್ತಮೂರ್ತಯೇ ನಮಃ ಎಂಬ ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಪಠಿಸಬೇಕು. ಬೆಲ್ಲದ ಖಿಚಡಿಯನ್ನು ದಾನವಾಗಿ ನೀಡಿ ಗೋಮಾತೆಗೆ ಮೇವನ್ನು ತಿನ್ನಿಸಿ. ಇದರಿಂದ ದೈವಾನುಗ್ರಹ ನಿಮಗೆ ದೊರೆಯುತ್ತದೆ. ತುಲಾರಾಶಿ. ಈ ದಿನ ಸೂರ್ಯದೇವರಿಗೆ ಬಿಳಿ ಚಂದನ, ಹಾಲು, ಅಕ್ಷತೆ ಮತ್ತು ಎಳ್ಳನ್ನು ಬೆರೆಸಿ ಅರ್ಘ್ಯವನ್ನು ಅರ್ಪಿಸಬೇಕು. ಓಂ ಶ್ರೀಮತೇ ನಮಃ ಎಂಬ ಮಂತ್ರವನ್ನು ಜಪಮಾಲೆ ಹಿಡಿದು ಜಪಿಸಬೇಕು. ನಿಮ್ಮ ಕೈಯಿಂದ ಅಕ್ಕಿಯನ್ನು ದಾನ ಮಾಡಿದರೆ ಶತ್ರುಗಳು ಕೂಡ ಮಿತ್ರರಾಗುತ್ತಾರೆ. ವ್ಯಾಪಾರದಲ್ಲಿ ಕೂಡ ಲಾಭ ಹೆಚ್ಚಾಗುತ್ತದೆ. ಮತ್ತು ಈಗ ವೃಶ್ಚಿಕ ರಾಶಿ. ಈ ರಾಶಿಯವರು ನೀರಿನಲ್ಲಿ ಕೆಂಪು ಪುಷ್ಪಗಳನ್ನು, ಕುಂಕುಮ ಹಾಗೂ ಎಳ್ಳನ್ನು ಬೆರೆಸಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಬೆಲ್ಲವನ್ನು ದಾನವಾಗಿ ನೀಡಬೇಕು. ಓಂ ಬ್ರಾಹ್ಮಣಾಯ ನಮಃ ಎಂಬ ಮಂತ್ರವನ್ನು ತಪ್ಪದೇ ಪಠಿಸಬೇಕು. ಪ್ರಾಣಿ ಪಕ್ಷಿಗಳಿಗೆ ಸೇವೆಯನ್ನು ಮಾಡಬೇಕು. ಮಕರ ಸಂಕ್ರಾಂತಿ ಹಬ್ಬದಂದು ಮಾಡಬೇಕು. ಧನುರಾಶಿಯವರು ನೀವು ನೀರಿನಲ್ಲಿ ಅರಿಶಿಣ, ಕುಂಕುಮ, ಹಳದಿ ಬಣ್ಣದ ಪುಷ್ಪಗಳು ಮತ್ತು ಎಳ್ಳನ್ನು ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಓಂ ವೀರಾಯ ನಮಃ ಎಂಬ ಮಂತ್ರವನ್ನು ಸಾಧ್ಯವಾದಷ್ಟು ಪಠಿಸಬೇಕು. ಮಕರ ರಾಶಿಯವರು ಈ ರಾಶಿಯವರು ನೀರಿನಲ್ಲಿ ಕಪ್ಪು ನೀಲಿ ಪುಷ್ಪಗಳನ್ನು ಎಳ್ಳಿನ ಜೊತೆಗೆ ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಹಸಿದವರಿಗೆ, ಅವಶ್ಯಕತೆ ಇದ್ದವರಿಗೆ ಅನ್ನದಾನವನ್ನು ಮಾಡಬೇಕು. ಓಂ ಜಯಾಯ ನಮಃ ಎಂಬ ಮಂತ್ರವನ್ನು ಪಠಿಸಿದರೆ ವರ್ಷಪೂರ್ತಿ ಜಯ ನಿಮ್ಮದಾಗುತ್ತದೆ. ಕುಂಭರಾಶಿಯವರು ಈ ರಾಶಿಯವರು ನೀರಿನಲ್ಲಿ ಕಪ್ಪು ಎಳ್ಳು, ಸಾಸಿವೆ ಎಣ್ಣೆ, ನೀಲಿ ಬಣ್ಣದ ಹೂವುಗಳನ್ನು ಬೆರೆಸಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಓಂ ಸತ್ಯಾನಂದ ಸರ್ವೇ ರೂಪ್ ಸರ್ವಸ್ವರೂಪಿಣಿಯೇ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ ಎಣ್ಣೆ ಮತ್ತು ಎಳ್ಳನ್ನು ದಾನವಾಗಿ ನೀಡಬೇಕು. ಮೀನರಾಶಿಯವರು ಈ ರಾಶಿಯವರು ಅರಿಶಿಣ, ಕುಂಕುಮ, ಹಳದಿ ಬಣ್ಣದ ಹೂವುಗಳನ್ನು ಹಾಗೂ ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ನಿಮ್ಮ ಕೈಯಿಂದ ಸಾಸಿವೆ ಹಾಗೂ ಕುಂಕುಮವನ್ನು ದಾನ ಮಾಡಿದರೆ ಗೌರವ, ಕೀರ್ತಿ ಜೊತೆಗೆ ಇಡೀ ವರ್ಷವೂ ನೀವು ಮುಟ್ಟಿದ್ದೆಲ್ಲ ಬಂಗಾರವಾಗುವುದು ಖಚಿತ. ಹೀಗೆ ಮಾಡುವುದರಿಂದ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕಡಿಮೆಯಾಗುತ್ತವೆ. ಮತ್ತು ಸಂಕ್ರಾಂತಿ ಹಬ್ಬದ ದಿವಸ ಎಳ್ಳು ಬೆಲ್ಲವನ್ನು ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಮತ್ತು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡುವುದರಿಂದ ಪುಣ್ಯ ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡಿ ಸಂಧ್ಯಾ ವಂದನೆ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಮತ್ತು ಆದಷ್ಟು ಆ ದಿವಸ ಎಳ್ಳು ಬೆಲ್ಲವನ್ನು ದಾನ ಮಾಡಬೇಕು. ಮತ್ತು ಎಲ್ಲರ ಜೊತೆ ರುಚಿ ರುಚಿಯಾಗಿ ಮಾತಾಡಬೇಕು. ಮತ್ತು ಒಳ್ಳೆ ಪ್ರೀತಿಯಿಂದ ಇರಬೇಕು. ಎಲ್ಲರಿಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲರೂ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನೋಡಿ ಅಂದರೆ ಎಲ್ಲ ಮಾಹಿತಿ ಗೊತ್ತಾಗುತ್ತದೆ.
ಹಾಗೆ ಇದರಿಂದ ಒಳ್ಳೆಯ ಉಪಯುಕ್ತ ಮಾಹಿತಿಯು ದೊರೆಯುತ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ. Thank you very much ಎಲ್ಲರಿಗೂ. Thank you.